ತುಂಬ ಸಂತೋಷ ಆದಾಗ ಬಾಯಲ್ಲಿ ಮಾತು ಬರೋದಿಲ್ಲ.
ರಾಮಮೂರ್ತಿ, ರಾಮಮೂರ್ತಿ.
ನಿಮ್ಮೆಲ್ರಿಗೂ ಅನುಭವಕ್ಕೆ ಬಂದಿರ್ಬೋದು. ಏನು ಹೇಳಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ನಿಮ್ಮ ಆತಿಥ್ಯ, ಪ್ರೀತಿ ಮನಸ್ಸು ತುಂಬೋಗಿದೆ.
ಸುಮಾ ಸಿಕ್ಕಡಮ್ಮ ಸಾಕು. ಒಂದೆರಡು ತೆಗೆದು ಬಾರೆ, ಎಷ್ಟು ತೆಗಿತೀವಿ ಇರೋದು ಇಟ್ಕೊಂಡು ಒಂದೆರಡು ತೆಗಿ ಸಾಕು.
ಇಲ್ಲಿ ಇಬ್ಬರು ದಿಗ್ಗಜರಿದ್ದಾರೆ. ಸಾಧವರು ನನಗೆ ಸುಮಾರು 88ರಿಂದನೇ ಪರಿಚಯ. ಜೊತೆಗೆ ವೆಂಕಟೇಶ್ ಅವರು ಇಂಥ ಮಾತಿನ ಮನೆ ಮಾಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಈ ಬಡಾವಣೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತಾರೆ ವೆಂಕಟೇಶ್ ಅವ್ರಿಗೆ ಮತ್ತು ಅವರ ಕುಟುಂಬದವರು. ಯಾಕೆಂದರೆ ಯಾವುದೇ ಒಂದು ಸಂಗತಿಗೆ ಮನೆಯವ್ರ ಸಹಕಾರ ಇದ್ದರೆ ಅದು ಯಶಸ್ವಿ ಆಗುತ್ತೆ. ಇದು ಭಾಳ ಆತ್ಮೀಯವಾದ ಕಾರ್ಯಕ್ರಮ. ನಾನು 50 ವರ್ಷದಿಂದ ವೇದಿಕೆ ಹತ್ತಾ ಇದ್ದೀನಿ. ಆದರೆ ಈ ಥರ ಕಾರ್ಯಕ್ರಮ ನಾನು ಇದೇ ಮೊದಲು. ಮನೆಯಲ್ಲೇ ಕಾರ್ಯಕ್ರಮ, ಮನೆಯಲ್ಲೇ ಸನ್ಮಾನ, ಇದು ಯಾರಿಗಿರುತ್ತೆ ಭಾಗ್ಯ? ಇದು ಮಾಡೋ ಮನಸ್ಸಿಗೆ ನಾವು ನಮನ ಸಲ್ಲಿಸ್ಬೇಕು. ಆದರೆ ಇದು 67ನೇ ಕಾರ್ಯಕ್ರಮ ಅಂದರೆ ಇದು 100 ಆಗಲಿ 1000 ಆಗಲಿ ಅಂತ ನಾನು ಆಸೆ ಪಡ್ತೀನಿ. ಯಾಕೆಂದರೆ ಇದು ಕರ್ತವ್ಯ ದೃಷ್ಟಿಯಿಂದ ಮಾಡ್ತಾ ಇಲ್ಲ, ಇದೊಂದು ಕರ್ತವ್ಯ ಅಂತ ಕಾರ್ಯಕ್ರಮ ಮಾಡ್ತಾರೆ. ಏ ಹೌದಪ್ಪ ರಾಜ್ಯೋತ್ಸವ ಮಾಡಬೇಕು, ಹೌದಪ್ಪ ಅವನಿಗೇನೋ ಅವಾರ್ಡ್ ಬಂದಿದೆ ಕರೆದು ಒಂದು ಹಾರ ಹಾಕ್ಬಿಡೋಣ, ಹಿಂಗೆ ತಲೆ ಮೇಲೆ ಕೈ ಇಟ್ಕೊಂಡು ಮಾಡುವಂಥ ಕೆಲಸ ಅಲ್ಲ. ಅಂದರೆ ಮನೆಯವರೆಲ್ಲ ಸೇರಿಕೊಂಡು ತುಂಬ ಅಚ್ಚುಕಟ್ಟಾಗಿ, ತುಂಬ ಆತ್ಮೀಯವಾಗಿ, ಇದು ನನ್ನ ನೆನಪಿನ ಬುತ್ತಿಯಲ್ಲಿ ಬುತ್ತಿ ಬಿಚ್ಚಿದ್ರೆ ಮೊದಲು ಸಿಕ್ಕೋದೇ ಈ ನೆನಪು. ಮಾತಿನ ಮನೆ. ನನಗೆ ಇಷ್ಟೆಲ್ಲ ಇದೆ ಅಂತ ಗೊತ್ತಿದ್ರೆ ನಾನು ಬರ್ತಾನೆ ಇರಲಿಲ್ಲ. ಇಂಥ ಹೃದಯಗಳು ನನಗೆ ಸಿಕ್ಕೋದು ನನ್ನ ಭಾಗ್ಯ. ಯಾಕೆಂದರೆ I am blessed. ಬರೀ ಸಜ್ಜನರೇ ಸಿಕ್ಕಿದ್ರು ನನಗೆ. ತುಂಬ ಸಂತೋಷ ಆಗಿದೆ. ಎಲ್ರಿಗೂ ಶುಭ ಆಗಲಿ. ನನಗೆ ಈ ಮಾತಿನ ಮನೆ ತುಂಬ ಅಚ್ಚುಮೆಚ್ಚಾಯಿತು. ಎಷ್ಟು ಜನದ ಮನೆಯಲ್ಲಿ ಟೆರೆಸ್ ಖಾಲಿ ಇರುತ್ತೆ, ಟೆರೆಸನ್ನು ಉಪಯೋಗಿಸ್ಕೊಂಡು ಈ ಥರದ್ದು ಕಾರ್ಯಕ್ರಮ, ಆತ್ಮೀಯವಾದ ಕಾರ್ಯಕ್ರಮ, ಅಕ್ಕಪಕ್ಕದವ್ರು ಬಂದರೆ ಸಾಕು, ಹೊರಗಡೆಯವ್ರು ಬರಬೇಕಾಗೇ ಇಲ್ಲ. ಅಂದರೆ ನಮ್ಮ ಕಲೆ, ನಮ್ಮ ಸಂಸ್ಕೃತಿ, ಸಂಸ್ಕಾರನ ಇದು ಅವ್ರು ಖುಷಿಗೆ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅನಿಸ್ಬೋದು. ಆದರೆ ಅದ್ರ ಹಿಂದೆ ಒಂದು ದೊಡ್ಡ ಉದ್ದೇಶ ಇದೆ. ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ಕೊಟ್ಟು ಹೋಗ್ತಾ ಇದ್ದಾರೆ. ಅದು ದೊಡ್ಡ ಕೆಲಸ. ಯಾಕೆಂದರೆ ಇದು ಅವ್ರ ಖುಷಿಗೆ ಮಾತ್ರ ಮಾಡ್ತಾ ಇಲ್ಲ, ಅವ್ರ ಖುಷಿಯಿಂದ ಮಾಡ್ತಿದ್ದಾರೆ. ಆದರೆ ಅದ್ರ ಹಿಂದೆ ಮುಂದಿನ ಪೀಳಿಗೆಗೆ ಇದನ್ನೆಲ್ಲ ಧಾರೆ ಎರೆದು ಹೋಗ್ತಾ ಇದ್ದಾರೆ. ಇದೆಲ್ಲವೂ ಮಕ್ಕಳು ನೋಡಿದರೆ ಇನ್ನೊಬ್ರಿಗೆ ಒಂದು ಇನ್ಸ್ಪಿರೇಷನ್, ನಾವು ಹೀಗಿರಬೇಕು, ನಮ್ಮತನನ ನಾವು ತೋರಿಸ್ಬೇಕು ಅನ್ನೋದು ಮಕ್ಕಳ ಮನಸ್ಸಲ್ಲಿ. ಅದಕ್ಕೆ ಕರೆಕ್ಟಾಗಿ ಮಕ್ಕಳು ಎಲ್ಲ ಬಂದಿದ್ದಾರೆ, ಅದು ಖುಷಿ ಕೊಟ್ಟಿರೋ ವಿಷಯ. ನಾನು ತುಂಬ ಮಾತಾಡ್ಬಿಟ್ಟೆ ಅನಿಸುತ್ತೆ. ನಿಮ್ಮ ಆತಿಥ್ಯ, ಆದರ, ಆತಿಥ್ಯ, ಪ್ರೀತಿ, ವಿಶ್ವಾಸ ಯಾವಾಗಲೂ ಹೀಗೆ ಇರಲಿ. ನಿಮ್ಮ ನಗುಮುಖನೇ ನಮಗೆ ಇನ್ನು ಒಂದು 5 ವರ್ಷ ಆಯುಸ್ಸು ಜಾಸ್ತಿ ಸಿಗುತ್ತೆ.